ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ಮೆಟ್ಟಿ ನಿಂತ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆಯೆತ್ತಲೆ ಬೆಚ್ಚುವುದು ಬಾನು, ಕೈಯೆತ್ತಲೆ ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ನನ್ನದೊಂದು ಜನ್ಮವೇ, ನನ್ನದೊಂದು ಬದುಕೆ. ಎಂತಹ ದುರ್ವಿಧಿ, ಎಂತಹ ದುರ್ವಿಧಿ. ಹಾಯ್ ಫ್ರೆಂಡ್ಸ್, ಯಾರ್ಯಾರೋ ಏನೇನೋ ಚಾಲೆಂಜಸ್ ಕೊಡ್ತಾ ಇದ್ದಾರೆ. ಸೊ ನಾನು ಈ ಡೈಲಾಗ್ನ ಚಾಲೆಂಜ್ ಆಗಿ ಕೊಡ್ತಾ ಇದ್ದೀನಿ. ಯಾರ್ಯಾರು ಈ ಡೈಲಾಗ್ನ ಸಿಂಗಲ್ ಟೇಕ್ ಅಲ್ಲಿ ವಿತ್ ಇಂಟೋನೇಷನ್ ಮಾಡ್ತೀರಾ, ಮಾಡಿ ನನ್ಗೆ ವಿಡಿಯೋ ಕಳಿಸಿ. ಟಾಪ್ 5 ಯಾರಿದ್ದಾರೆ ಅದನ್ನ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಕೊಲಾಬ್ರೇಟ್ ಮಾಡ್ತೀನಿ. ಮತ್ತೆ ಇನ್ ಯಾರೇ ಕಳ್ಸಿದ್ರು ಅದನ್ನ ಫುಲ್ ಲೆಂತ್ ವಿಡಿಯೋ ಮಾಡಿ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ನಿಮ್ಮ ಪ್ರೀತಿಯ ಕಂಟೆಂಟ್ ಕ್ರಿಯೇಟರ್ಸ್ ಯಾರ್ಯಾರು ಇರ್ತಾರೆ ಅವ್ರಿಗೂ ಟ್ಯಾಗ್ ಮಾಡಿ. ಅವ್ರ ಸ್ಟೈಲ್ ಅಲ್ಲಿ ಯಾರು ಈ ಡೈಲಾಗ್ನ ಬೆಟರ್ ಆಗಿ ಹೇಳ್ತಾರೆ ನೀವು ನೋಡಿ. ಸೊ ಅವ್ರನ್ನ ಟ್ಯಾಗ್ ಮಾಡಿ, ಅವ್ರಿಗೆ ಶೇರ್ ಮಾಡಿ. ಇದಕ್ಕೆ ಒಂದು ವಾರ ನಾನು ಟೈಮ್ ಕೊಡ್ತಾ ಇದ್ದೀನಿ. ನೀವು ಒಂದು ವಾರದಲ್ಲಿ ಅದನ್ನ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಳಿಸ್ಬೋದು. ನೋಡೋಣ ಯಾರ್ಯಾರು ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ. Okay, bye bye.